ಇನ್ನೊಂದು ಸಂಸ್ಕೃತ ಶ್ಲೋಕ ಇದೆಯಲ್ಲ, ಯಮಸ್ತು ಹರತೆ ಪ್ರಾಣಾನ್ ವೈದ್ಯೋ ಪ್ರಾಣಾನ್ ಧನಾನಿ ಚ ಅಂತ. ಡಾಕ್ಟ್ರು ದುಡ್ಡನ್ನು ತಗೊಂಡೋಗ್ತಾನೆ, ವೈದ್ಯರಾಜ ನಮಸ್ತುಭ್ಯಂ. ಹಾಗಾಗಿ ಅದೇ ನೆನಪಾಯ್ತು, ಯಮನೇ ವಾಸಿ ಅಂತ. ಜಾಣ್ಮೆ ಅಂತ ಹೇಳಿದೆ. ನಲಮಲ್ತೆ ತರು ಜಾಣ್ಮೆ ಈ ಈ ದೀರ್ಘ ದೀರ್ಘ ಇ ಈ ಈ ಯ ಈ.
ಸಣ್ಣಿಗಿನ ಈ ಪ ನಿಷೇಧ.
ಹಾ, ನಲಮಲ್ತೆ ತರುಜಾಣ್ಮೆ ಈವ.
ಅವಧಾನಿಗಳೇ, ನಾಲ್ಕನೇ ಸಾಲಿನ ಒಂದನೇ ಮನೆ.
ನಾಲ್ಕನೇ ಸಾಲಿನ ಒಂದನೇ ಮನೆ. ಈ ವ ಹೇಳ್ದೆ ಅಲ್ವಾ, ಒಂದ್ ನಿಮಿಷ ಲಾಕ್ ಮಾಡಬೇಡಿ, ಕೋಟ್ಯಾಧಿಪತಿಯಲ್ಲಿ ಹೇಳ್ದಾಗೆ. ನಾಲ್ಕನೇ ಸಾಲಿನ ಒಂದನೇ ಮನೆ, 45. ನಲಮಲ್ತೆ ತರುಜಾಣ್ಮೆ
ಇವ ಇವ ಈ ಹೇಳಿ
ಈ ಈ ಹಾ ವ ಇರ್ಲಿ. ಹಾ,
ನ ನಿಷೇಧ. ನಕಾರ
ನಕಾರ ಹೋಯ್ತು ನನ್ನ ಕಲ್ಪನೆ. ಇಂಗೆ ಇಂಗೆ ಹಾ, ಈವಂಗೆ.
ಇವಂಗೆ. ಸರಿ.
ನಲಮಲ್ತೆ ತರುಜಾಣ್ಮೆ ಈವಂಗೆ. ಇನ್ನೂ ಒಂದು ಗಣ ಇದೆ, ಮೂರು ಗಣ ಆಯ್ತು,
ಹಾ,
ನಾಲ್ಕನೇ ಗಣ ಆಗ್ಬೇಕು. ನಲಮಲ್ತೆ ತರುಜಾಣ್ಮೆ ಈವಂಗೆ ಪಿ ಪಿ ಹಾ
ಪಿ ರಕಾರ ನಿಷೇಧ.
ಡಿ
ದಕಾರ ನಿಷೇಧ. ಪಿಡಿದು ಅಂತ ಯಾರು ಮಾಡಬಹುದು ಅಂತ ದಕಾರ ನಿಷೇಧ.
ಯ
ಲಕಾರ ನಿಷೇಧ.
ದೆ. ನಲಮಲ್ತೆ ತರುಜಾಣ್ಮೆ, ನಲಮಲ್ತೆ ತರುಜಾಣ್ಮೆ ಈವಂಗೆ ಪಿಡಿಯದೆ. ಒಂದ್ ಸಾಲ ಆಗಿದೆ. ಗುರುಗಳ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರು. ನಲಮಲ್ತೆ ಸಂತೋಷ ಅಲ್ವೇ, ತರು ಅಂತ ಅದು ಒಂದು ಶಬ್ದ ಏನು ನೋಡೋಣ ಕೊನೆಗೆ ಅದು ಏನು ಅಂತ. ಜಾಣ್ಮೆ ಈ ವಂಗೆ, ಅಲ್ಲಿ ಜಾಣ್ಮೆ ಈ ವ ಹೇಳಿದಾಗ ನಾ ನಿಷೇಧ ಮಾಡಿದ್ರು. ಜಾಣ್ಮೆ ಹೇಳುವಂತ ಹಣ್ಣು ಹಣ್ಣು ಅಂತ ಮಾಡೋಣ ಅಂತ ಅನ್ಕೊಂಡಿದ್ದೆ, ಹಣ್ಣಿಗೆ ನಿಷೇಧ ಮಾಡಿದ್ರು. ಹಾಗಾಗಿ ಆ ಜಾಣ್ಮೆಯನ್ನು ಕೊಡುವಂತವನಿಗೆ ನಮಸ್ಕಾರ ಅಥವಾ ಸಂತೋಷ ಅಂತ ಆಗಿದೆ. ಅದು ಹೇಗೆ ಏನು ನೋಡೋಣ. ನಾನು ಇಷ್ಟೊಂದು ವ್ಯಾಖ್ಯಾನ ಮಾಡಿದ್ರೆ ಮುಂದಿನ ಸುತ್ತಲ್ಲಿ ನನ್ನ ಕುತ್ತಿಗೆ ನಾನೇ ಉರುಳ ಹಾಕೊಂಡಂಗೆ. ಈಗ ಸಮಸ್ಯೆಯನ್ನು ಕೊಡಬೇಕು ಅಂತ ಕೇಳ್ಕೊತೀನಿ. ಹರಿ ಓಂ.
ನಾನು ಸಹ ಮಾತ್ರಾಗಣತೆ ಒಂದು ಛಂದಸ್ಸನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ, ಯಾಕಂದ್ರೆ ಅಕ್ಷರಗಣದೆಲ್ಲ ಬಂದು ಬರೋದಿಲ್ಲ. ಮೊದಲಿಗೆ ಒಂದು ಅರಿಕೆ ಮಾಡ್ಕೊಂಡ್ಬಿಡ್ತೇನೆ, ಅದರಲ್ಲೇ ಸಮಸ್ಯೆನೂ ಕೇಳ್ಬಿಡ್ತೇನೆ. ನನ್ನ ಸಮಸ್ಯೆ ಭಾಮಿನಿ ಷಟ್ಪದಿಯ ಸಮಸ್ಯೆ. ತಿಳಿಯನೈ ತಮ್ಮಂತೆ ಬರೆಯಲು ಪಳಗಬೇಕಿದೆ ಛಂದದೊಳು ನಾ ಕಲಿಯಬೇಕಿದೆ ಬಹಳವೆನ್ನು ತಲರುಹಿ ವಿನಯದಲ್ಲಿ. ತಿಳಿಯನೈ ತಮ್ಮಂತೆ ಬರೆಯಲು ಪಳಗಬೇಕಿದೆ ಛಂದದೊಳು ನಾ ಕಲಿಯಬೇಕಿದೆ ಬಹಳವೆನ್ನು ತಲರುಹಿ ವಿನಯದಲ್ಲಿ. ಕೆಳಗೆ ನೀಡಿದ ಸಾಲೊಳಿಹ ಗೊಂದಲವ ಬಿಡಿಸಲು ಕೋರುತಿಹೆನೈ. ಕೆಳಗೆ ನೀಡಿದ ಸಾಲೊಳಿಹ ಗೊಂದಲವ ಬಿಡಿಸಲು ಕೋರುತಿಹೆನೈ. ಸಮಸ್ಯೆ ಏನಂದ್ರೆ, ತಲೆಯ ತರಿದನು ರಾಮನಾಶಯದಂತೆ ಮಾರುತಿಯು.
ತಲೆಯ ತರಿದನು ರಾಮನಾಶಯದಂತೆ ಮಾರುತಿಯು.
ತಲೆಯ ತರಿದನು ರಾಮನಾಶಯದಂತೆ ಮಾರುತಿಯು.
ಚೆನ್ನಾಗಿದೆ ಸಮಸ್ಯೆ. ರಾಮನ ಆಶಯದ ಹಾಗೆ ತಲೆಯನ್ನ ಮಾರುತಿ ಕತ್ತರಿಸಿದ ಅಂತ ಸಮಸ್ಯೆಯ ಸಾಲು. ತಲೆಯ ತರಿದನು ರಾಮನಾಶಯದಂತೆ ಮಾರುತಿಯು. ಈ ಕವಿರತ್ನ ಕಾಳಿದಾಸದಲ್ಲಿ ಹೇಳಿದಾಗೆ ಸಮಸ್ಯೆ ತುಂಬಾ ಕಠಿಣವಾಗಿದೆ ಪ್ರಭು, 3 ತಿಂಗಳ ಸಮಯ ಅವಕಾಶ ಕೊಡಿ ಅಂತ ಹೇಳೋ ಅವಕಾಶ ಇಲ್ಲ ನನಗೆ. ಒಳ್ಳೆ ಸಮಸ್ಯೆ. ಅವರು ನಿಮ್ಮ ತರ ಬರೆಯೋಕ್ ಬರಲ್ಲ ಅಂತೆಲ್ಲ ಹೇಳಿದ್ದಾರೆ. ಕಳೆದ ಬಾರಿ ಯಾವುದಂದಲ್ಲಿ ಅವ್ರು ಗುಣಿತಾಕ್ಷರಿ ಅನ್ನೋ ವಿಭಾಗ ಮಾಡಿದ್ರು, ಚಿತ್ರಕವಿತೆ. ಅಲ್ಲಿ ಒಂದ ಅಕ್ಷರದ ಎಲ್ಲಾ ಗುಣಿತಗಳು.
ಗವಾಂ ಶತಸಹಸ್ರಂಚ 100, 1 ಲಕ್ಷ ಹಸುಗಳು ಕೊಡ್ತೀನಿ, ಗ್ರಾಮಾಣ ಅಂತ ಶತಂಪರ ಗ್ರಾಮಗಳನ್ನ 100 ಕೊಡ್ತೀನಿ.
ಹೌದು,
ಓಕೆ, ಅಲ್ಲಿವರೆಗೂ ಓಕೆ.
18 ಸುಂದರಿಯರು.
ಮುಂದಿಂದೇ ನಂದು ಪ್ರಾಬ್ಲಮ್ ಏನಪ್ಪಾ ಅಂದ್ರೆ, ಸುಕುಂಡಲ ಸುಭಾಚಾರ ಭಾರ್ಯ ಕನ್ಯಶ್ಚ ಷೋಡಶ, 16 ಜನ ಸುಂದರದ ಹುಡುಗಿಯರನ್ನು ಕೊಟ್ಟು ನಾನು ಮದುವೆ ಮಾಡ್ತೀನಿ ಅನ್ನೋ ಪ್ರಕಾರ ಬ್ರಹ್ಮಚಾರಿ ಹನುಮಂತನಿಗೆ ಹೇಳ್ಸಿರೋದು ಅದೊಂಥರ ಹನಿ ಟ್ರ್ಯಾಪ್ ಅಟೆಂಪ್ಟ್ ಅಂತ ನನ್ನ ಅನ್ಸುತ್ತೆ.
ಆದ್ರೆ ಹನಿ ಟ್ರ್ಯಾಪ್ ಮಾಡೋದು ನೋಡಿ, ಶತ್ರುಗಳನ್ನು ಹಿಡಿಯೋದಕ್ಕೆ ಯಾರು ಭರತ ಶತ್ರುಗಳನ್ನು ಹಿಡಿಯೋ ತರ ಕೆಲ್ಸಕ್ಕ ಬಳಸಿಲ್ಲ ಹನಿ ಟ್ರ್ಯಾಪ್ ಅನ್ನ. ಇದು ಹನಿ ಟ್ರ್ಯಾಪ್ ಅಲ್ಲ, ಸಂಸಾರಿಯನ್ನಾಗಿ ಮಾಡೋಣ ಅಂತ ಬ್ರಹ್ಮಚಾರಿಯನ್ನ,
ನಾನು 16 ಜನ ಹುಡುಗಿಯರನ್ನು ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳಿದ ಉದ್ದೇಶ ಏನು?
ಅದೇ ಸುಖವಾದ ಸಂಸಾರವನ್ನು ಮಾಡ್ಕೊಂಡಿರು ನೀನು ನಮ್ಮಂತೆ ಅಂತ ಅವರನ್ನ ಪ್ರಚೋದಿಸುವಂತದ್ದು.
ಅದನ್ನ ಹೇಳ್ತಾರೆ, ಪ್ರಚೋದಿಸುವಂಥದ್ದು ಮಾಡಬಾರ್ದು.
ಚೆನ್ನಾಗಿದೆ. ತಲೆಯ ತರಿದನು ರಾಮನಾಶಯದಂತೆ ಮಾರುತಿಯು. ಯಾರ ತಲೆ ಕತ್ತರಿಸ್ದ ಅಂತ ವಿಚಾರ ಮಾಡ್ತಾ ಇದ್ದೀನಿ, ನೋಡ್ತೀನಿ. ನೀವೆಲ್ಲ ರಾಮಾಯಣದಿಂದಲೇ ಮಾಡಿದ್ದೀರಾ ನೋಡ್.
ರಾಮಾಯಣದ ಹೌದು, ಅದು ಸ್ವಲ್ಪ ಚಮತ್ಕಾರ ಮಾಡಿದೆ.
ಆಗ್ಲಿ ಆಗ್ಲಿ, ಗೊತ್ತಾಯ್ತು. ಬೇರೆ ತರ ಮಾಡ್ಬೋದು. ಚಮತ್ಕಾರ ಏನಿಲ್ಲ, ಸರಳವಾಗೇ ಮಾಡ್ತೀನಿ ನಾನು. ಷಟ್ಪದಿ 6 ಸಾಲಿನ ಪದ್ಯ ಆಗಿರೋದಕ್ಕೆ ಈಗ 2 ಸಾಲುಗಳನ್ನ ಹೇಳ್ತೀನಿ.
ಕೊಳುಗುಳಂಗೊಳು ತಿರ್ಪ ಕಾಲಕ್ಕೆ, ಕೊಳುಗುಳಂಗೊಳು ತಿರ್ಪ ಕಾಲಕ್ಕೆ ಟಂಗ್ ಟ್ವಿಸ್ಟರ್ ಮಾಡೋಣ ಅಂತ ಒಂದು ಸ್ವಲ್ಪ. ಕೊಳುಗುಳ ಅಂದ್ರೆ ಯುದ್ಧ. ಕೊಳುಗುಳಂಗೊಳು ತಿರ್ಪ ಕಾಲಕ್ಕೆ, ಕೊಳುಗುಳಂಗೊಳು ತಿರ್ಪ ಕಾಲಕ್ಕೆ ಕಲರಲಂಕೆಯ ರಾಕ್ಷಸರ್ಕಳ, ಕಲರಲಂಕೆಯ ರಾಕ್ಷಸರ್ಕಳ, ಕೊಳುಗುಳಂಗೊಳು ತಿರ್ಪ ಕಾಲಕ್ಕೆ ಕಲರಲಂಕೆಯ ರಾಕ್ಷಸರ್ಕಳ. ಎರಡು ಸಾಲ ಆಗಿದೆ. ಈಗ ದತ್ತಪದಿಯ ವಸ್ತು ಮತ್ತು ಪದಗಳನ್ನ ಛಂದಸ್ಸನ್ನ ಕೊಡಬೇಕು ಅಂತ ಕೇಳ್ಕೊತೀನಿ.
ಅವಧಾನಿಗಳೇ, ನೀವು ನಮ್ಮ ಪೃಚ್ಛಕರನ್ನೆಲ್ಲ ಕರೆದುಕೊಂಡು ಒಂದು ಉಪಹಾರ ಮಂದಿರಕ್ಕೆ ಹೋದ್ರಿ ಅಂತ ತಿಳ್ಕೊಳ್ಳಿ.
ಹ ಹ
ಅಲ್ಲಿ ಎಲ್ಲರೂ ಸೇರಿ ರೈಸ್, ಕಾಫಿ, ಚಾ ಆರ್ಡರ್ ಮಾಡಿದ್ರಿ ಅಂತ ತಿಳ್ಕೊಳ್ಳಿ.
ಹ ಹ ಚ ಹ
ಅದನ್ನು ಒಬ್ಬ ಸರ್ವರ್ ತಂದುಕೊಟ್ಟ.
ಹ
ಆವಾಗ ನಿಮ್ಗೆ ಒಂದು ಮತ್ತೇಬ ವಿಕ್ರೀಡಿತದಲ್ಲಿ ದೇವರ ನಾಮ ಅಥವಾ ಒಂದು ಸ್ತುತಿ ನೆನಪಾಯ್ತು ಅಂದ್ರೆ ನೀವು ಅದನ್ನ ಹೇಗೆ ಹೇಳುವಿರಿ?
ಹ ಚೆನ್ನಾಗಿದೆ. ರೈಸ್, ಕಾಫಿ, ಚಾ ಮತ್ತೆ ಸರ್ವರ್,
ಸರ್ವರ್
ನಾಲ್ಕು ಶಬ್ದಗಳನ್ನು ವಸ್ತುವಿನಲ್ಲೇ ಹೇಳ್ಕೊಟ್ಬಿಟ್ಟಿದ್ದಾರೆ. ದೇವತಾ ಸ್ತುತಿ, ಯಾವ ದೇವರ ಸ್ತುತಿ ಆದ್ರೂ ಆಗುತ್ತಾ?
ಯಾವ್ದಾದ್ರು
ರೈಸ್, ಕಾಫಿ, ಚಾ ಮತ್ತೆ ಸರ್ವರ್. ಹಾ ಹಾ
ಅದರಲ್ಲಿ ಸದ್ಯದಲ್ಲೇ ಕೆಲಸ ಮಾಡತಕ್ಕಂತಹ ಸದಾ ಕೆಲಸ ಮಾಡೋ ಯಂತ್ರ ಯಾವುದು?
ಸದ್ದಿಲ್ಲದೆ ಕೆಲಸ ಮಾಡ್ತಕ್ಕಂಥ, ಸದಾ ಕೆಲಸ ಮಾಡತಕ್ಕಂಥ ಯಂತ್ರ ಯಾವ್ದಪ್ಪ ಇದು? ಮಿದುಳು.
ಸರಿಯಾಗಿದೆ. ಎಲ್ಲರಿಗೂ ಸದ್ಯದಲ್ಲಿ ಕೆಲಸ ಮಾಡುತ್ತೆ, 24 ಗಂಟೆ ಕೆಲಸ ಮಾಡುತ್ತೆ.
ಚೆನ್ನಾಗಿದೆ ನಿಮ್ ಪ್ರಶ್ನೆ.
ಬಹಳ ಚೆನ್ನಾಗಿದೆ.
ನಾನು ಗಡಿಯಾರ ಫ್ಯಾನು ಅಂತ ಹೀಗೆಲ್ಲ ನೋಡಿದೆ, ಯಾವ್ದಾದ್ರು ಕಾಣುತ್ತಾ ಅಂತೇಳಿ.
ಇಲ್ಲ, ಆದ್ರಿಂದ ನೀವು ತಲೆಗೆ ಕೆಲಸ ಕೊಟ್ಟಿದ್ದೀರ.
ಹಾ, ಅದೇ ತಲೆ ಕೆಲಸ ಕೊಟ್ಟಿದ್ ನೆನಪಾಯ್ತು, ಅದಕ್ಕೆ ಹೇಳಿದೆ.
ಆದರೆ ಪ್ರಶ್ನೆಯಲ್ಲಿ ಒಂದು ಡೌಟು, ಅವಧಾನಿಗಳು ಎಲ್ಲಾನು ಕಾಫಿ ಕರ್ಕೊಂಡು ಹೋದ್ರು ಅಂತ ನಾವು ಹೇಳಿದ್ರು, ಸಚಿನ್ ಹೇಳಿದ್ರು.
ಹಾ,
ಅದ್ರ ಬಗ್ಗೆ ನಿಮಗೆ
ಆಕ್ಷೇಪ ಇದೆಯಾ?
ಆಕ್ಷೇಪ.
ಅವಧಾನ ಮುಗಿದ್ಮೇಲೆ ಅವ್ರು ಕರ್ಕೊಂಡು ಹೋಗ್ತಾರ ನೋಡೋಣ. ಎಲ್ರ ಜೊತೆ ಅವಧಾನಿಗಳು ಹೋಗಿದ್ದು ಅಂತ ಹೇಳಿದಾರ ಏನೋ ಅಂತ, ಕೊಡ್ಸಿದ್ದು ಅಂತ ಹೇಳಿಲ್ಲ. ಅವರು ಆರ್ಡರ್ ಮಾಡಿದ್ದು ಹೇಳಿದ್ದಾರೆ. ರೈಸು, ಚಾ, ಕಾಫಿ ಇದನ್ನೆಲ್ಲ ಹೇಳಿದ್ದಾರೆ. ಸರ್ವರ್ ತಂದು ಕೊಟ್ಟಿದ್ದಾನೆ. ಅವಧಾನಿ ಪಾತ್ರ ಏನೂ ಇಲ್ಲ ಇದರಲ್ಲಿ. ರೈಸ್ ಅಲ್ವಾ, ಮೊದಲನೇ ಸಾಲಿನಲ್ಲಿ ರೈಸ್ ಬರಬೇಕು. ಯಾವ ದೇವರ ಸ್ತುತಿ ಮಾಡಬೇಕು ನೀವು? ಯಾವ್ದಾದ್ರು ರಾಮ. ನಾನು ಬೇರೆ ಕೃಷ್ಣನ್ ಬಗ್ಗೆ ಮಾಡ್ತೀನಿ, ಹೇಗಂದ್ರು ರಾಮಾಯಣ ಇಲ್ಲಿ ಬಂತಲ್ಲ, ಹಾಗಾಗಿ.
ಎರಡನೇ ಸಾಲಿನ ಎರಡನೇ ಮನೆ ಸಂಖ್ಯೆ ಹೇಳಿದರೆ
ಎರಡನೇ ಸಾಲಿನ ಎರಡನೇ ಮನೆ, ಎರಡನೇ ಸಾಲಿನ ಎರಡನೇ ಮನೆ 35, 35 ಮಾರ್ಕ್ಸ್ ಬಂತು, ಪಾಸ್.
ಎರಡನೇ ಮನೆ.
ಇನ್ನು ಯಾವ ಸಾಲು ಪೂರ್ತಿಯಾಗಿಲ್ಲ, ಹಾಗಾಗಿ ಹಾಗಾದ್ರೆ ಪಾಸ್ ಆಗೋಲ್ಲ. ಫಸ್ಟ್ ಲ್ಯಾಂಗ್ವೇಜ್ 125 ಮಾರ್ಕ್ಸ್ ಇರೋದಕ್ಕೆ 35ಕ್ಕೆ ಪಾಸ್ ಇಲ್ಲ. ಪೊರೆಯುತ್ತಿರ್ದಪೆ ಲೋಕಮಂ ಪೊರೆಯುತ್ತಿರ್ದಪೆ ಲೋಕಮಂ ಪೊರೆಯುತ್ತಿರ್ದಪೆ ಲೋಕಮಂ ನಿರುತಮಂ ಪೊರೆಯುತ್ತಿರ್ದಪೆ ಲೋಕಮಂ ನಿರುತಮಂ ನಿರುತಮಂ ಸದಾಕಾಲ ನಿರುತಮಂ ನಿರುತ ಅಂದ್ರೆ ಸದಾಕಾಲ ನಿರುತಮಂ ಪೊರೆಯುತ್ತಿರ್ದಪೆ ಲೋಕಮಂ ಅಥವಾ ಪೊರೆಯುತ್ತಿರ್ಪೆಯೋ ಅಂತ ಮಾಡೋಣ, ಯಾಕೆಂದ್ರೆ ಪೊರೆಯುತ್ತಿರ್ದಪ್ಪೆ ಭೂತಕಾಲ ಆಗ್ಬಿಡುತ್ತೆ, ಈಗಲೂ ಕಾಪಾಡ್ತಾ ಇದ್ದಾನೆ ಅಂತ ಆಗ್ಲಿ. ಪೊರೆಯುತ್ತಿರ್ಪೆಯೋ ಲೋಕಮಂ ಲೋಕಮಂ ನಿರುತಮಂ, ನಿರುತಮಂ ಬೇಡ ತೆಗೆದ್ಬಿಡಿ, ಒಂದ್ ಸ್ವಲ್ಪ ಅಕ್ಷರಗಳು ದುಬಾರಿ ಆಗ್ತಾ ಇದೆ. ಪೊರೆಯುತ್ತಿರ್ದಪೆ ಲೋಕಮಂ ಕುಡದಿರೈ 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 ಸರ್ವಾತ್ಮ ಸಂಸ್ಥಂ ಸರ್ವಾಸ್ತ ಸಂಸ್ಥಂ ಹರಿ ಸರ್ವಾತ್ಮ ಸಂಸ್ಥಂ ಹರಿ. ರೈಸ್ ಬಂತು, ಕುಡದಿರೈ ಸರ್ವಾತ್ಮ ರೈಸ್ ಅಂತ ಬಂತು ಅಲ್ಲಿ. ಪೊರೆಯುತ್ತಿರ್ದಪೆ ಲೋಕಮಂ ಕುಡದಿರೈ ಸರ್ವಾತ್ಮ ಸಂಸ್ಥಂ ಹರಿ. ಈಗ ನ್ಯಸ್ತಾಕ್ಷರಿಯ ವಸ್ತು ಅಕ್ಷರಗಳು ಸ್ಥಾನಗಳನ್ನ ಕೊಡಬೇಕು ಅಂತ ಕೇಳ್ಕೊತೀನಿ.
ವಾಗ್ದೇವಿ ಶಾರದೆಗೆ ನಮಸ್ಕರಿಸಿ ವಿದ್ವತ್ ಸಭೆಗೂ ವಂದಿಸ್ತೀನಿ. ಎಲ್ರಿಗೂ ನಮಸ್ಕಾರ. ಅವಧಾನಿಗಳಲ್ಲಿ ನನ್ನ ನಿವೇದನೆ ಅಂದ್ರೆ, ನೀವು ನಮ್ಮ ವಿದ್ಯಾರಣ್ಯಪುರದಲ್ಲಿ ಮೊದಲನೇ ಬಾರಿ ಬಂದು ಅವಧಾನ ಮಾಡ್ತಾ ಇದ್ದೀರಾ. ಹಾಗೆ ಇವತ್ತು ವಿದ್ಯಾರಣ್ಯರ ಜಯಂತಿಯೂ ಹೌದು. ಹಾಗಾಗಿ ನೀವು ಶಾರ್ದೂಲ ವಿಕ್ರೀಡಿತ ವೃತ್ತದಲ್ಲಿ ಒಂದು ದೇವಿ ಸ್ತುತಿಯನ್ನ ರಚಿಸ್ಕೊಡಿ. ನ್ಯಸ್ತಾಕ್ಷರಗಳು ವಿದ್ಯಾರಣ್ಯ ಅಂತಲೇ ಇರ್ಲಿ. ಹಾಗೆ ಮೊದಲನೇ ಸಾಲಿನ ಮೊದಲನೇ ಅಕ್ಷರ ವಿ ಇರ್ಲಿ, ಎರಡನೇ ಸಾಲಿನ ಎರಡನೇ ಅಕ್ಷರ ದ್ಯಾ, ಮೂರನೇ ಸಾಲಿನ ಮೂರನೇ ಅಕ್ಷರ ರಾ, ನಾಲ್ಕನೇ ಸಾಲಿನ ನಾಲ್ಕನೇ ಅಕ್ಷರ ನ್ಯಾ ಇರ್ಲಿ.
ಚೆನ್ನಾಗಿದೆ. ಪ್ರಾಸಾಕ್ಷರವು ಸಿಕ್ಕೊಂಟು ಅಲ್ಲಿ ಶಾರ್ದೂಲ ಆಗಿರೋದಕ್ಕೆ. ಮೊದಲನೇ ಸಾಲಿನ ಮೊದಲನೇ ಅಕ್ಷರ ವಿ ಇಂದ ಬರಬೇಕು. ದೇವಿ ಸ್ತುತಿ ಆಗ್ಬೇಕಾ? ಸರಸ್ವತಿಯ ಸ್ತುತಿಯನ್ನೇ ಮಾಡೋಣ. ಶಾರ್ದೂಲ ಕ್ರೀಡಿತ 19 ಅಕ್ಷರಗಳ ಛಂದಸ್ಸು. ವಿದ್ಯಾರೂಪಿಣಿ, ದ್ಯಾ ಪ್ರಾಸ ಇರೋದಕ್ಕೆ ಅದನ್ನೇ ತಗೋಬೇಕು. ವಿದ್ಯಾರೂಪಿಣಿ ಮಾತೆಯೇ, ವಿದ್ಯಾರೂಪಿಣಿ ಮಾತೆಯೇ, ವಿದ್ಯಾರೂಪಿಣಿ ಮಾತೆಯೇ. ಹಾ ಕೇಳಿ.
ಸತಿ ಮತ್ತು ಸವತಿ,
ಹಾ ಹಾ
ಸತಿ ಮತ್ತು ಸವತಿ ಒಂದೇ ವಸತಿಯಲ್ಲಿದ್ದರೆ ಸತಿಯ ಗತಿ.
ಹಾ ಶಿವನೇ ಗತಿ. ಚೆನ್ನಾಗಿದೆ ಇದು. ಏನ್ ನಿಮ್ಮ ಇದು?
ಸಿಂಪಲ್. ನಿಮ್ಮ ಉತ್ತರ ಕರೆಕ್ಟ್ ಆಗಿದೆ. ನನ್ನ ಉತ್ತರ ಸತಿ ಮತ್ತು ಸೋದರ ಒಂದೇ ಅವಸ್ಥೆಯಲ್ಲಿದೆ, ಸತಿಯ ಸ್ಥಿತಿ.
ಚೆನ್ನಾಗಿದೆ. ವಿದ್ಯಾರೂಪಿಣಿ ಮಾತೆಯೇ ಕಲೆಯೊಳಂ ಕಲೆಯೊಳಂ ಹೃದಯಾವಧಾನಕ್ಕೆ ನೀಂ ಹೃದಯಾವಧಾನಕ್ಕೆ ನೀಂ. ಅವಧಾನಕ್ಕೆ ಒಳ್ಳೇದು ಮಾಡು ಅಂತಾನೆ ಕೇಳೋಣ ಅಂತ. ವಿದ್ಯಾರೂಪಿಣಿ ಮಾತೆಯೇ ಕಲೆಯೊಳಂ ಹೃದಯಾವಧಾನಕ್ಕೆ ನೀಂ ಹೃದಯಾವಧಾನಕ್ಕೆ ನೀಂ ಮೊದಲನೇ ಸಾಲ ಆಗಿದೆ. ಈಗ ಆಶು ಕವಿತೆಯ ಮೊದಲನೇ ವಸ್ತುವನ್ನ ಕೊಡಬೇಕು ಅಂತ ಕೇಳ್ಕೊತೀನಿ.
ಅವಧಾನಿಗಳಿಗೆ ನಮಸ್ಕಾರ. ಆಗಮಿಸಿರುವಂತಹ ಎಲ್ಲ ಇತ್ತೀಚೆಗೆ ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಿತು.
ಹಾ.
ಈ ಅವಧಾನವೂ ಕೂಡ ಕನ್ನಡ ಅವಧಾನಗಳಾಗಿದೆ. ಆ ಹಿನ್ನೆಲೆಯಲ್ಲಿ ಮಂಡ್ಯ ಸಾಹಿತ್ಯ ಸಮ್ಮೇಳನಕ್ಕೆ ಸಂಬಂಧಪಟ್ಟಂತೆಯೇ ಒಂದು ಕವನ ರಚಿಸಿ ಅಂತ ವಿನಂತಿ.
ಹ್ಮ್
ಒಂದಷ್ಟು ಅಪಸವ್ಯಗಳು ನಡೆಯಿತು, ಅದೆಲ್ಲವೂ ಇದೆ.
ಹ್ಮ್
ಅದರ ಹೊರತಾಗಿ ಹಿತ ಆಗುವಂಥದ್ದನ್ನೇ ರಚನೆ ಮಾಡಿ ಅಂತ ವಿನಂತಿ ಜೊತೆಗೆ ಭೋಗ ಷಟ್ಪದಿಯಲ್ಲಿ ಇರಲಿ ಅಂತ ವಿನಂತಿ.
ಹ್ಮ್ ಭೋಗ ಷಟ್ಪದಿಯಲ್ಲಿ ಭೋಗ ಷಟ್ಪದಿ ತಿರುಕನೂರ ನೂರ ಮುಂದೆ ಕೇಳಿದವರಿಗೆಲ್ಲ ನೆನಪಿರುತ್ತೆ. ಮಂಡ್ಯ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಹೇಳಬೇಕು. ಬಹಳ ಕಷ್ಟ ಆಯ್ತಲ್ಲ, ನಾನು ಹೋಗೇ ಇಲ್ಲ ಸಾಹಿತ್ಯ ಸಮ್ಮೇಳನಕ್ಕೆ. ಸಾಹಿತ್ಯವೂ ಬರೋಕ್ಕಾಗಲ್ಲ, ಸಮ್ಮೇಳನವೂ ಬರೋಲ್ಲ ಈ ಛಂದಸ್ಸಿನಲ್ಲಿ. ಒಳ್ಳೆ ಕೆಲಸ ಕೊಟ್ರು. ನುಡಿಯ ಪೂಜೆಗೆಯ್ಯುತಿರ್ಪ ನುಡಿಯ ಪೂಜೆಗೆಯ್ಯುತಿರ್ಪ ನುಡಿಯ ಪೂಜೆಗೆಯ್ಯಲೆಂದು ನುಡಿಯ ಪೂಜೆಗೆಯ್ಯಲೆನ್ನು ಒಡನೆ ಕೂಡಿ ಬಂದರೆಲ್ಲ ನುಡಿಯ ಪೂಜೆಗೆಯ್ಯಲೆನ್ನು ತೊಡನೆ ಕೂಡಿ ಬಂದರೆಲ್ಲ ನುಡಿಯ ತೇರ ನೆಳೆದು ನುಡಿಯ ತೇರ ನೆಳೆದು ಮಂಡ್ಯವೆಂಬ ನಗರಕ್ಕೆ ನುಡಿಯ ತೇರ ನೆಳೆದು ಮಂಡ್ಯವೆಂಬ ನಗರಕ್ಕೆ. ಮಂಡ್ಯ ಆಯ್ತು, ಇನ್ನು ಅರ್ಧ ಇದೆ ಪದ್ಯ. ನುಡಿಯ ತೇರ ನೆಳೆದು ಮಂಡ್ಯವೆಂಬ ನಗರಕ್ಕೆ ಕುಡುತೆ ಸೊಗವ ಕುಡುತೆ ಸೊಗವ ಕುಡುತೆ ಕುಡುತೆ ಹೇಳೋದು ಹಳೆಗನ್ನಡದಲ್ಲಿ ಕುಡುತೆ ಆಗುತ್ತೆ. ಕುಡುತೆ ಸೊಗವ ಕುಡುತೆ ಸೊಗವ ರಸಿಕ ಜನಕ್ಕೆ ಕುಡುತೆ ಸೊಗವ ರಸಿಕ ಜನಕ್ಕೆ. ರಸಿಕರು ಅಂದ್ರೆ ಕಾವ್ಯದಲ್ಲಿ ಆಸಕ್ತರಾದಂಥವ್ರು ಅಂತ. ಕುಡುತೆ ಸೊಗವ ಆಶ್ಕವಿತೆ ಮುಗಿದ್ಮೇಲೆ ಕೇಳ್ಬೋದು. ಕುಡುತೆ ಸೊಗವ ರಸಿಕ ಜನಕ್ಕೆ ಕುಡುತೆ ಸೊಗವ ರಸಿಕ ಜನಕ್ಕೆ ಮಿಡಿಸಿ ಮಾಧ್ಯಮದವರನ್ನು ಮಿಡಿಸಿ ಮಾಧ್ಯಮದವರನ್ನು ಮಾಧ್ಯಮದವ್ರನ್ನೆಲ್ಲ ಮಿಡಿಸಿದ್ರು ಅಂತ ಅವರೆಲ್ಲ ರಿಪೋರ್ಟ್ ಬರಿಬೇಕಲ್ಲ. ಮಿಡಿಸಿ ಮಾಧ್ಯಮದವರನ್ನು, ಮಿಡಿಸಿ ಮಾಧ್ಯಮದವರನ್ನು ಬೆಡಗಿನಿಂದ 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 ಮೆರೆದುದಲ್ತೆ ಗೋಷ್ಠಿ ಎಲ್ಲವೂ, ಗೋಷ್ಠಿ ಎಲ್ಲವೂ. ಗೋಷ್ಠಿ ಅಂದ್ರೆ ಗುಂಪು ಅಥವಾ ಎಲ್ಲ ಸೇರ್ಕೊಂಡು ಮಾಡುವಂತ ಸಾಹಿತ್ಯ ಚರ್ಚೆ ಹೇಳೋ ರೀತಿಯಲ್ಲಿ. ನುಡಿಯ ಪೂಜೆ ಮಾಡಬೇಕು ಅಂತಂದ್ರೆ ಸರಸ್ವತಿಯ ಪೂಜೆ ಅಥವಾ ಕಾವ್ಯ ಸಾಹಿತ್ಯ ಇತ್ಯಾದಿಗಳೆಲ್ಲವೂ ಸರಸ್ವತಿಯ ಸ್ವರೂಪವೇ ಆಗಿರೋ ಕಾರಣ ಆ ನುಡಿಯನ್ನ, ಸರಸ್ವತಿಯನ್ನ ಪೂಜೆ ಮಾಡಬೇಕು ಅಂತ ಅಲ್ಲಿ ಎಲ್ಲರೂ ಸೇರಿದ್ರು. ಒಡನೆ ಕೂಡಿ ಎಲ್ಲರೂ ಒಟ್ಟಾಗಿ ಸೇರ್ಕೊಂಡು ಆ ನುಡಿಯ ತೇರನ್ನು ಎಳೆದ್ರು ಅಂತ, ವಾಗ್ದೇವಿಯ ತೇರನ್ನು ಎಳೆದ್ರು. ಅದೇ ಸಾಹಿತ್ಯ ಸಮ್ಮೇಳನ. ಅಲ್ಲಿ ಎಲ್ರಿಗೂ ಸಂತೋಷವನ್ನು ಕೊಟ್ಟು ಆಸಕ್ತರಿಗೆ, ಕಾವ್ಯ ಸಾಹಿತ್ಯಗಳಲ್ಲಿ ಆಸಕ್ತಿ ಇರೋರಿಗೆ ಗೋಷ್ಠಿಗಳು ಆದವು. ಮಂಡ್ಯವೆಂಬ ನಗರದಲ್ಲಿ ಹೇಳು ತಂದಿದ್ದೀನಿ. ಎಲ್ರಿಗೂ ಗೋಷ್ಠಿಗಳು ಇದರಲ್ಲಿ ನಡೆಯಿತು, ಸಮ್ಮೇಳನ ಎಲ್ಲ ನಡೆಯಿತು. ಹಾಗೆ ಮಾಧ್ಯಮದವರಿಗೂ ಸಾಕಷ್ಟು ಸುದ್ದಿಗಳು ಸಿಕ್ಕಿದ್ವು ಅಲ್ಲಿ. ಈ ರೀತಿಯಲ್ಲಿ ಆ ಗೋಷ್ಠಿ ಪೂರ್ಣ ಆಯ್ತು, ಮುಗಿಯಿತು ಅಂತ ಪದ್ಯದ ತಾತ್ಪರ್ಯ ಅಷ್ಟೇ.
ಇದೇ ತರ ನಾನು ಕಡೆ ಕೇಳಿದ್ದೀನಿ, ಔಷಧಾರ್ಥಂ ಸುರಾಂ ಪಿಬೇತ್, ಔಷಧಿಗಾಗಿ ಸಾರಾಯಿ ಕುಡಿ ಹೋಗ್ತೀರಾ?
ಇಲ್ಲ, ಬೇಡ. ಸಾರಾಯಿಯೇ ಸರ್ವರೋಗಕ್ಕೂ ಮದ್ದು ಅಂತ ಹೇಳ್ತಾರಲ್ಲ ಹಾಗೆ. ಒಬ್ರು ಯಾರೋ ಕೆಮ್ಮು ಬಂದಿತ್ತಂತೆ, ಯಾರೊಬ್ನ ಸ್ವಲ್ಪ ಸಾರಾಯಿ ಕುಡಿ ಹೋಗುತ್ತೆ, ಸಾರಾಯಿ ಕುಡಿದು ಕೆಮ್ಮು ಹೋಗುತ್ತೆ, ನನ್ ಮನೆ ಮಠನೇ ಹೋಗಿದೆ, ಕೆಮ್ಮೇನ್ ಮಹಾ ನಿಮ್ದು ಅಂತಂದಂತೆ. ಹಾಗೆ ಸಂಖ್ಯೆ
ಬಹಳ ಚೆನ್ನಾಗಿ ತಂದ್ಕೊಟ್ಟಿದ್ದೀರಾ. ಮೊದಲನೇ ಸಾಲಿನ ನಾಲ್ಕನೇ ಮನೆ ಹೇಳಿದ್ರೆ ಅನುಕೂಲ ಆಗುತ್ತೆ.
ಮೊದಲನೇ ಸಾಲಿನ ನಾಲ್ಕನೇ ಮನೆ, 42.
ನಾಲ್ಕನೇ ಮನೆ
ಇನ್ನು ಯಾವ ಸಾಲು ಪೂರ್ತಿಯಾದಾಗಿಲ್ಲ.
ಇಲ್ಲ, ಎಲ್ಲ ರೈಟ್ ಟ್ರ್ಯಾಕ್ ಅಲ್ಲೇ ಇದೆ.
ಹೌದಾ? ಹಾಗೆ ಈಗ ಕಾವ್ಯವಾಚನವನ್ನು ಮಾಡಬೇಕು ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ದಂತೆಯಿಂದಿಳಿದು ನಡೆದರಿಯದವ ಬರಿಗಾಲೊಳೆಂತಡಿಯುವೆ ಹಾಸಿಲು ಪವಡಿಸುತ್ತನು ಎಂತ ಕೊಲುವೆನಗುವೆ ಸಿತಛತ್ರ ತಂಪಿನೊಳು ಬಪಾತ ನೀನು ಎಂತು ಬಿರು ಬಿಸಿಲನಾಳುವೆ ಪುರದೊಳಿಪ್ಪಾತನು ಎಂತಲಣ್ಯದೊಳಿಪ್ಪೆ ಜನವನು ಅಗಲ್ದರಿಯದವನು ಎಂದು ಏಕಾಕಿಯಾಗಿಪ್ಪೆ ಎಂದು ಮೊರೆಯಿಟ್ಟುದು ಸಮಸ್ತ ಜನವು.
ಮೊದ್ಲಿಂದ ಒಂದ್ ಬಾರಿ ಹೇಳ್ಬಿಡ್ತೀರಾ ಹಾಗೆ?
ಓದಿ ಓದಿ
ಅದೇ ಓದ್ಬಿಡಿ. ಹಾ.
ಸುಮ್ಮನೆ ಓದಿ.
ದಂತಿಯಿಂದಿಳಿದು ನಡೆದರಿಯದವ ಬರಿಗಾಲು ಎಂತಡಿಯಿಡುವೆ, ಹಾಸಿನೊಳು ಪವಡಿಸುವಾತನು ಎಂತು ಕಲು ನೆಲದೊಳೊರಗುವೆ, ಸಿತಛತ್ರ ತಂಪಿನೊಳು ಬಪಾತ ನೀನು ಎಂತು ಬಿರುಬಿಸಿಲ ನಾನುವೆ, ಪುರದೊಳಿಪ್ಪಾತನು ಎಂತು ಅರಣ್ಯದೊಳಿಪ್ಪೆ, ಜನವನಗಲ್ದರಿಯದವನು ಎಂತು ಪೇಳ್ ಏಕಾಕಿಯಾಗಿಪ್ಪೆ ಎಂದು ಮೊರೆಯಿಟ್ಟುದು ಸಮಸ್ತ ಜನ.
ಹ್ಮ್ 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 ಹ್ಮ್. ಹರಿಶ್ಚಂದ್ರ ವನವಾಸಕ್ಕೆ ಹೋಗೋ ಸಂದರ್ಭದ ಇದಲ್ವಾ, ರಾಘವಾಂಕನ ಹರಿಶ್ಚಂದ್ರ ಕಾವ್ಯದ್ದು. ಅವನ ಅದು ತುಂಬಾ ಸೊಗಸಾದಂತಹ ಕಾವ್ಯ. ರಾಘವಾಂಕ ಅದು ಕೆಲವು ಕಥೆಗಳೆಲ್ಲ ಇದೆ, ಅದು ಎಷ್ಟು ಸತ್ಯವೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ರಾಘವಾಂಕ ಹರಿಶ್ಚಂದ್ರ ಕಾವ್ಯವನ್ನು ಬರೆದಂತೆ. ಹರಿಹರ ಅವನ ಮಾವ, ಅವನು ರಗಳೆಯ ಕವಿ ಅಂತ ಪ್ರಸಿದ್ಧನಾದಂತಹ ಶಿವಭಕ್ತ. ಇವನು ಹರಿಶ್ಚಂದ್ರ ಕಾವ್ಯ ಬರೆದು ಅರಮನೆಯಲ್ಲಿ ಇವನಿಗೆ ಸನ್ಮಾನ ಎಲ್ಲ ಆಗಿ ಇವನು ಮೆರವಣಿಗೆ ಎಲ್ಲ ಮಾಡಿದ್ರಂತೆ. ಆನೆ ಮೇಲೆ ಎಲ್ಲ ಮೆರವಣಿಗೆ ಮಾಡಿ ಎಲ್ಲ ಆಗಿ ಇವನು ಖುಷಿಯಿಂದ, ಮಾವ ನಾನು ಕಾವ್ಯ ಬರೆದಿದ್ದಕ್ಕೆ ನೋಡು ಅರಮನೆಯಲ್ಲಿ ಸನ್ಮಾನ ಮಾಡಿದ್ರು ಅಂತ ತಗೊಂಬಂದು ತೋರ್ಸಿದ್ರೆ ಅವನು ಸರಿಯಾಗಿ ಒಂದು ಕಪಾಳಕ್ಕೆ ಹೊಡೆದಂತೆ, 5 ಹಲ್ಲುಗಳು ಉದುರೋಗ್ಬಿಟ್ಟು ಅಂತೆ ರಾಘವಂಕಂದು. ಆಮೇಲೆ ಅವನು ಸಿದ್ದರಾಮ ಚರಿತ್ರ, ವೀರೇಶ್ ಚರಿತ್ರ ಮೊದಲಾದ 5 ಕಾವ್ಯಗಳನ್ನು ಬರೆದಾಗ 5 ಹಲ್ಲುಗಳು ಹುಟ್ಕೊಂಡು ಅಂತ. ಯಾಕೆ ಹೊಡೆದ ಅಂತಂದ್ರೆ, ಮನುಷ್ಯರ ಬಗ್ಗೆ ಕಾವ್ಯ ಬರೀತಿಯಲ್ಲ ನೀನು, ಶಿವನ ಬಗ್ಗೆ ಬರೆಯೋದು ಬಿಟ್ಟು ಮನುಷ್ಯರ ಬಗ್ಗೆ ಎಲ್ಲ ಬರೆಯೋದು ಒಳ್ಳೇದಲ್ಲ ಹೇಳ್ಕೊಂಡು ಹೊಡೆದ ಅವನು ಹರಿಹರ ಅಂತ ಹೇಳ್ತಾರೆ. ಆದ್ರೆ ಅವನು ಎಲ್ಲಾ ಕಾವ್ಯಗಳಲ್ಲಿ ಉತ್ತಮವಾದ ಕಾವ್ಯ ಈ ಹರಿಶ್ಚಂದ್ರ ಕಾವ್ಯವೇ ಅಂತ ಅನ್ಸುತ್ತೆ. ಅಲ್ಲಿ ನಮ್ಗೆಲ್ರಿಗೂ ಕತೆ ಗೊತ್ತಿದೆ, ನಾವು ಸಿನಿಮಾಗಳಲ್ಲಿ ಕೂಡ ನೋಡಿದ್ದೀವಿ, ಆಗ ಕತೆ ಹೆಚ್ಚು ವಿಸ್ತರಿಸೋದು ಬೇಡ ಅಂತ ಅನ್ಸುತ್ತೆ. ವಸಿಷ್ಠ ವಿಶ್ವಾಮಿತ್ರರು ಸ್ವರ್ಗದಲ್ಲಿ ಒಂದು ಸಭೆ ನಡೀತಾ ಇರುವಾಗ ಇಬ್ರು ವಾದ ವಿವಾದ ಮಾಡ್ತಾರೆ. ಭೂಮಿಯೊಳಗೆ ಸತ್ಯವಂತರೇ ಇಲ್ಲ ಅಂತ ಹೇಳ್ಕೊಂಡು ಜಗಳ ಆಡ್ತಾರೆ. ಆಗ ವಿಶ್ವಾಮಿತ್ರ ವಸಿಷ್ಠರು ಹರಿಶ್ಚಂದ್ರ ಅಂತಿದ್ದಾನೆ, ಅವನು ನಿಜವಾದ ಸತ್ಯವಂತ, ಅವನು ಏನು ಇದನ್ನ ಮಾತು ಕೊಟ್ಟರು ತಪ್ಪಲ್ಲ, ಅಷ್ಟು ಸತ್ಯವಂತ ಅಂತೆಲ್ಲ ಹೇಳಿದಾಗ ವಿಶ್ವಾಮಿತ್ರ, ನಾನು ಅವನನ್ನು ಪರೀಕ್ಷೆ ಮಾಡ್ತೀನಿ, ಅವನ ನನ್ನ ಪರೀಕ್ಷೆಯಲ್ಲಿ ಪಾಸ್ ಆಗ್ಬೇಕು ಅಂತಾನೆ ಹೇಳ್ತಾನೆ ಅವನು. ಇಲ್ಲ ಅಂತಂದ್ರೆ ಇಬ್ರು ಪಣ ತೊಟ್ಕೋತಾರೆ. ವಿಶ್ವಾಮಿತ್ರ ತನ್ನ ತಪಶಕ್ತಿಯನ್ನೆಲ್ಲ ಅವನಿಗೆ ಕೊಡ್ತೀನಿ ಅಂತ. ಅವನು ಏನಾದ್ರೂ ಸುಳ್ಳು ಮಾತಾಡಿದ್ರೆ ನಾನು ದಕ್ಷಿಣ ದಿಕ್ಕಿಗೆ ತಲೆ ಬೋಳಿಸ್ಕೊಂಡು ಕತ್ತೆ ಮೇಲೆ ಹೆಂಡ ಕುಡ್ಕೋತ ಹೋಗ್ತೀನಿ ಅಂತ ವಸಿಷ್ಠ ಇಬ್ರು ಚಾಲೆಂಜ್ ಹಾಕೊಳ್ಳೋದು. ಈ ರೀತಿಯಲ್ಲಿ ಹಾಕೊಂಡು ಬರ್ತಾರೆ. ಬಂದು ನೋಡಿದ್ರೆ ಇವನ ಹತ್ರ ಯಜ್ಞದಲ್ಲಿ ದಕ್ಷಿಣೆ ಈ ತರದ್ದೆಲ್ಲ ಕೇಳ್ಕೊಂಡು ಹೇಗೆಗೋ ಮಾಡಿ ಹರಿಶ್ಚಂದ್ರನ ಸಂಪೂರ್ಣವಾಗಿ ದಿವಾಳಿ ಮಾಡಬೇಕು ಅಂತ ವಿಶ್ವಾಮಿತ್ರ ನೋಡೋದು. ಅವನು ಬಂದು ಕೇಳಿದಾಗ ನಿನಗೆ ಏನು ಬೇಕು ಅಂತ ವಿಶ್ವಾಮಿತ್ರನಿಗೆ ಕೇಳ್ತಾನೆ ಅವನು. ಆನೆ ಮೇಲೆ ನಿಂತ್ಕೊಂಡು ಒಂದು ಕವಡೆಯನ್ನು ಹೀಗೆ ಹಾರಿಸಿದ್ರೆ ಅದು ಎಷ್ಟು ಎತ್ತರ ಹಾರುತ್ತೋ ಅಷ್ಟು ದೊಡ್ಡ ಬಂಗಾರದ ರಾಶಿ ನನಗೆ ಕೊಡು ಅಂತ ಕೇಳ್ತಾನೆ ಅವನು. ಆ ರೀತಿಯಲ್ಲಿ ಕೊಟ್ಟು ಕೊಟ್ಟು ಪೂರ್ತಿ ಇವನ ಭಂಡಾರ ಪೂರ್ತಿ ಖಾಲಿ ಆದ ಮೇಲೆ ಅವನ ಜೊತೆಗಿರುವಂತ ಅವನ ನಕ್ಷತ್ರಿಕ ಅಂತ ಇರ್ತಾನೆ, ಅವನು ತನಗೂ ಕೊಡು ಅಂತೆಲ್ಲ ಕೇಳ್ತಾನೆ. ಈ ರೀತಿಯಲ್ಲಿ ಎಲ್ಲ ಆಗಿ ಅವನು ಇಡೀ ಸಾಮ್ರಾಜ್ಯವನ್ನೇ ಇವನಿಗೆ ವಿಶ್ವಾಮಿತ್ರನಿಗೆ ಬಿಟ್ಕೊಟ್ಟು ಹೋಗುವಂತ ಪರಿಸ್ಥಿತಿ ಬರುತ್ತೆ. ಇದೆಲ್ಲ ಎಲ್ರಿಗೂ ಗೊತ್ತಿರೋದು. ಈ ಸಂದರ್ಭದ ಈ ಪದ್ಯದ ಸ್ವಾರಸ್ಯ ಅದು ಸಪರೇಟ್ ಪೇಜಲ್ಲಿ ಇದ್ರೆ ಕೊಡಿ, ಅದನ್ನ ಹೇಳ್ತೀನಿ. ಅಲ್ಲಿ ಏನಂದ್ರೆ ಅವನು ಎಲ್ಲವನ್ನ ಬಿಟ್ಟು ಹೋಗುವಾಗ ಅವನ ಏನಾಗತ್ತೆ ಅಂದ್ರೆ ಜನರೆಲ್ಲ ಮರುಗ್ತಾರೆ. ಅದೇ ಪುರದ ಪುಣ್ಯಂ ಪುರುಷ ರೂಪಿಂದ ಹೋಗುತ್ತಿದೆ ಅಂತೆಲ್ಲ ಹೇಳ್ತಾನೆ. ಇದೇ ಕಾವ್ಯದಲ್ಲೇ ಬರುವಂತದ್ದು, ಇದರ ಹಿಂದಿನ ಮುಂದಿನ ಪದ್ಯಗಳಲ್ಲೇ ಬರುವಂತದ್ದು. ಇಡೀ ನಗರದ ಪುಣ್ಯವೇ ಪುರುಷನ ರೂಪದಲ್ಲಿ ಹೋಗ್ತಾ ಇದೆ, ಈ ನಗರದಲ್ಲಿ ಇನ್ನು ನಾವು ಬದುಕಿ ಪ್ರಯೋಜನ ಇಲ್ಲ ಅಂತ ಜನರೆಲ್ಲ ದುಃಖ ಪಡ್ತಾ ಇದ್ರು. ಆಗ ದಂತಿಯಿಂದ ಇಳಿದು ನಡೆಯದ ಅರಿಯದವ ಬರಿಗಾಲಳು ಎಂತು ಅಡಿಯ ನಿಡುವೆ. ನಿನ್ಗೆ ಆನೆಯಿಂದ ಇಳಿದು ನೋಡದೆ ಗೊತ್ತಿಲ್ಲ, ನೀನು ರಾಜ ಅಷ್ಟು ಸುಕುಮಾರ ಆಗಿದ್ದಂತವ್ನು ನೀನು. ಅಂದ್ರೆ ರಾಜ ಪರಾಕ್ರಮಿ ಹೌದು, ಆದ್ರೆ ಅವನು ಆನೆಯಿಂದ ಇಳಿದು ಬರಿಗಾಲಲ್ಲಿ ನಡೆದುಕೊಂಡು ಹೋದಂತ ಸಂದರ್ಭವೇ ಬಂದಿಲ್ಲ ಇಲ್ಲಿವರೆಗೆ. ಅಂತವ್ನು ನೀನು ಬರಿಗಾಲಲ್ಲಿ ಹೇಗೆ ನಡೆದು ಹೋಗ್ತೀಯಾ? ಹಾಸಿನೊಳು ಪವಡಿಸುವ ಆತ, ಒಳ್ಳೆಯ ಮೆತ್ತನೆ ಹಾಸಿಗೆಯಲ್ಲಿ ಮಲಗಿಕೊಳ್ಳುವಂತವ್ನು ನೀನು, ಕಲ್ಲು ನೆಲದಲ್ಲಿ ಹೇಗೆ ಮಲಗ್ತೀಯ ಇನ್ನು ಅಂತ. ರಾಜ್ಯವನ್ನೇ ಬಿಟ್ಕೊಟ್ಟಿದ್ದಾನೆ, ಇನ್ನು ಅವನ ರಾಜ್ಯದಲ್ಲಿ ಇರೋದಕ್ಕೆ ಅವಕಾಶವೇ ಇಲ್ಲ. ಹಾಗಾಗಿ ಈಗ ಇದ್ರೆ ಇನ್ನು ಕಾಡಿನಲ್ಲೋ ಎಲ್ಲೋ ವನವಾಸದಲ್ಲಿ ಇರಬೇಕು, ಅಥವಾ ಬೇರೆ ನಗರಕ್ಕೆ ಹೋಗಿ ಅಲ್ಲಿ ಬಾಳ್ಬೇಕು. ಅಂತವ್ನು ನೀನು ಹಾಸಿಗೆಯಲ್ಲಿ ಮಲಗುವಂತವ್ನು ನೀನು ಹೇಗೆ ಕಲ್ಲು ನೆಲದಲ್ಲಿ ಮಲಗ್ತೀಯ? ಸಿತಛತ್ರದ ತಂಪಿನೊಳಗೆ ಬರುವಂತವ್ನು ನೀನು, ಚಕ್ರವರ್ತಿ ಆಗಿದ್ದಂಥವನು. ಅವನಿಗೆ ಚಕ್ರವರ್ತಿ ಲಕ್ಷಣಗಳು ಅಂತ ಇರುತ್ತೆ. ಶ್ವೇತಛತ್ರ ಅಂತ ಹೇಳ್ತಾರೆ, ಬಿಳಿಯ ಕೊಡೆ, ಬೆಳ್ಗೊಡೆ ಹಿಡ್ಕೊಂಡು ಬರ್ತಾರೆ ಹಿಂದೆ ಸೇವಕರು. ಆ ಬೆಳ್ಗೊಡೆಯ ತಂಪಿನಲ್ಲೇ ಹೋಗ್ಬೇಕು ಅವನು, ಕಪ್ಪು ಕೊಡೆ ಅಲ್ಲ, ಬಿಳಿಗೊಡೆ. ಹಾಗಾಗಿ ಇನ್ನು ಹೆಚ್ಚು ತಂಪು ಅಂತ ಹೇಳ್ಬೋದು ಅದನ್ನ. ಅಂತಹ ತಂಪಿನಲ್ಲಿ ಹೋಗುವಂತವ್ನು ನೀನು ಹೇಗೆ ಬಿರು ಬಿಸಿಲ ನಾನುವೆ, ಯಾವ ರೀತಿಯಲ್ಲಿ ನೀನು ಬಿರು ಬೇಸಿಗೆಯಲ್ಲಿ ಆ ಬಿಸಿಲನ್ನ ಹೇಗೆ ತಡ್ಕೊಳ್ತೀಯ ನೀನು? ಪುರದೊಳಿಪ್ಪಾತನ ಎಂತೂ ಅರಣ್ಯದೊಳಿಪ್ಪೆ, ಕಾಡಿನಲ್ಲಿ ಹೇಗಿರ್ತೀಯ ನೀನು, ನಗರದಲ್ಲಿ ಇದ್ದ ಅಭ್ಯಾಸ ಆದವನು ಎಂತು ಆ ರೀತಿಯಲ್ಲಿ ಜನವನ್ನು ಅಗಲ್ದು ಅರಿಯದವನು ಎಂತು ಪೇಳ್ ಏಕಾಕಿಯಾಗಿಪ್ಪೆ. ನೀನು ಬಂಧು ಬಾಂಧವರು ಪರಿಚಾರಕರು ಅವರೆಲ್ಲರೂ ಜೊತೆಯಲ್ಲಿರುವಂತವನು ನೀನು, ನೀನು ಹೇಗೆ ತಾನೇ ಏಕಾಕಿಯಾಗಿ ಇರ್ತೀಯ ಅಂತ ಹೇಳ್ಕೊಂಡು.
ಜನ ಎಲ್ಲ ಮೊರೆ ಇಟ್ಟು ಅಳ್ತಾ ಇದ್ರಂತೆ ಅವನು ಹೋಗುವಾಗ. ಈ ರೀತಿಯ ಸಂದರ್ಭವನ್ನು ತುಂಬಾ ಸೊಗಸಾಗಿ ವರ್ಣನೆ ಮಾಡಿದ್ದಾನೆ. ರಾಮಾಯಣದಲ್ಲೂ ಕೂಡ ರಾಮ ಹೋಗುವಾಗ ಪುರಜನರು ಅವನ ಹಿಂದೆ ಗಂಗಾ ನದಿ ತೀರದವರೆಗೆ ಬಂದ್ರು ಅಂತ ಗೊತ್ತಾಗುತ್ತೆ. ಈ ರೀತಿಯಲ್ಲಿ ಒಬ್ಬ ಒಳ್ಳೆಯ ರಾಜ ಹೇಗಿದ್ದ, ಅವನ ರಾಜ್ಯವನ್ನು ಹೇಗೆ ಪರಿಪಾಲನೆ ಮಾಡ್ತಾ ಇದ್ದ, ಅವನು ಅಷ್ಟು ಒಳ್ಳೆಯ ರಾಜ ಆದಾಗ ಜನರು ಅವನಿಗೆ ಹೇಗೆ ಪ್ರತಿಸ್ಪಂದನವನ್ನು ಕೊಡ್ತಿದ್ರು ಅನ್ನೋದೆಲ್ಲ ನಮಗೆ ಗೊತ್ತಾಗುತ್ತೆ. ಆ ಜನರ ಅಭಿಪ್ರಾಯ. ನಮಗೀಗ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಯಾರಾದ್ರೂ ರಾಜ್ಯ ಅಂದ್ರೆ ಈಗಿನ ಕಾಲದ ಮಂತ್ರಿಗಳ ಪಟ್ಟದಿಂದ ಹೇಳಿದ್ರೆ ಹಬ್ಬ ಇಳ್ದಪ್ಪ ಪುಣ್ಯಾತ್ಮ ಅಂತ ಹೇಳೋ ಪರಿಸ್ಥಿತಿ ಆಗುತ್ತೆ. ಆಗಿನ ಕಾಲದ ರಾಜರನ್ನು ನೋಡಿ ನಾವು ಕಲ್ತ್ಕೊಳ್ಬೇಕಾದ್ದು ಎಷ್ಟಿದೆ ಅನ್ನೋದನ್ನು ಕೂಡ ಈ ಪದ್ಯಗಳಲ್ಲಿ ಗೊತ್ತಾಗುತ್ತೆ ನಮಗೆ. ತುಂಬಾ ಸೊಗಸಾಗಿ ಕಾವ್ಯವಾಚನವನ್ನು ಮಾಡಿದ್ದಕ್ಕೆ ಧನ್ಯವಾದಗಳು. ಈಗ
ಈಗ ಒಂದು ಕಾವ್ಯವಾಚನ ಸಂಬಂಧಪಟ್ಟಾಗಿದೆ.
ಹಾ
ಇದು ಒಬ್ಬ ರಸಿಕ ಕವಿ ಬರೆದಿರ್ತಕ್ಕಂಥದ್ದು, ತರುಣ ಕವಿ ಬರೆದಿರುವಂಥದ್ದು, ಬಹಳ ರಸಿಕತೆ ಇದೆ.
ಹಾ
ಅದು ಮುಂಚೆನೆ ಕ್ಲೂ ಕೊಟ್ಬಿಡ್ತೀನಿ, ಇದು ಭರತೇಶ ವೈಭವ ಅಲ್ಲ ಅಥವಾ ರತ್ನಾಕರ ವರ್ಣಿತ ಅಲ್ಲ, ಯಾಕಂದ್ರೆ ತಲೆ ಅಲ್ಲಿಗೆ ಹೋಗುತ್ತೆ ತಕ್ಷಣ.
ಹಾ
ಅಥವಾ 14ನೇ ಶತಮಾನದಲ್ಲಿ ಶ್ರೀನಾಥ ಅಂತ ಒಬ್ಬ ತೆಲುಗು ಕವಿ, ಶೃಂಗಾರಮಯ ರಸಂ ಸುರತ ಗಂಧಮೇ ಗಂಧಂ ಅಂದ.
ಹಾ ಹಾ
ಸೊ ಅವನು ಬರೆದಿದ್ದು ಅಲ್ಲ, ಇದು ಜನಪ್ರಿಯ ಕವಿ, ಅನಂತರದ ಕವಿ.
ಹಾ ಹಾ
ಇದು ಯಾರು ಬರ್ತಿದ್ದು? ಕವಿ ಸಂದರ್ಭ ಅನುಭವದಿಂದ ಬರೆದ ಪದ್ಯ ಇದು.
ಹಾ
ಓದ್ತೀನಿ. ಮಧುವಂ ಕಾದಂಬರಿಯಂ ಸುದಯಂ ಮೇಣ್ ಕುಡಿಯೇ ನಾಲಿಗೆ ರುಚಿಗಾಂಧಂ ವಿಧುವದನೆಯ ಚಂದ್ರಮುಖಿ ಅಂತ, ವಿಧುವದನೆಯ ಸುರಚಿರಮೀಪ ಅದರಮಂ ಈಳ್ತಲ್ಕೆ.
ಹಾ
ಈ ಪದವನ್ನು ಹೆಚ್ಚು ಜನ ಬಳಸಿಲ್ಲ. ಅದರಮಂ ಈಳ್ತಲ್ಕೆ ತಲುವೆ ಪುಳಕ ಒಳಗು. ಇದು ಯಾರು ಬರೆದಿದ್ದು, ಕವಿ ಉದ್ದೇಶ, ಅವರ ಅನುಭವ ಅಂತ.
ಇದನ್ನ ಅಜ್ಞಾತ ಕವಿಯಾದಂತಹ ಗಣೇಶ್ ಭಟ್ ಕೊಪ್ಪಲ್ ತೋಟ ಬರೆದಿರುವಂತದ್ದು. ಎಲ್ಲೆಲ್ಲಿಂದ ಬತ್ತಿ ಇಡ್ತಾರೋ ಗೊತ್ತಿಲ್ಲ ಇವರು.
ಶಾಂತ ರಾಘವೇಂದ್ರ ಮೇಡಮ್ ನಮಗೆ ಕಾವ್ಯ ಮಾಡಿದ್ರು, ಅವ್ರು ಹೇಳ್ಕೊಟ್ಟಿದ್ದು.
ಚೆನ್ನಾಗಿದೆ. ಹಾಗಾಗಿ ಇನ್ನು ಬರೆಯುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಬರಿಬೇಕು, ಇಂಥವ್ರಿಗೆಲ್ಲ ಸಿಗದೇ ಇರೋ ತರ ಬರಿಬೇಕು ಬರೆದ್ರು ಅಂತ.